ಮುಖ್ಯಮಂತ್ರಿಗಳಿಗೆ, ವೆಸ್ಟ್ ಬೆಂಗಾಲ್ ಮುಖ್ಯಮಂತ್ರಿಗಳಿಗೆ, ಆ, ಮತ್ತೆ ಕೇರಳ ಮುಖ್ಯಮಂತ್ರಿಗಳಿಗೆ, ಇವ್ರಿಗೆಲ್ಲರಿಗೂ ಒಂದೇ ಅದೇ ರೀತಿ ಇದೇ ಇದೇ ರೀತಿ ಆಗಿದೆ. ಗವರ್ನರ್ ಆಫೀಸ್ಗಳನ್ನ ಮಿಸ್ಯೂಸ್ ಮಾಡಿಕೊಂಡು ಅಸ್ಥಿರ ಮಾಡೋದಕ್ಕೆ ಅಲ್ಲಿ ಕೂಡ ಆ, ಪ್ರಯತ್ನ ಮಾಡಿದ್ದಾರೆ. ಈಗ ನಮಗೂ ಅದೇ ಮಾಡಿದ್ದಾರೆ. ಆದ್ರಿಂದ ಕಾಮನ್ ಫ್ಯಾಕ್ಟರ್ ಇದೆಯಲ್ಲ ನಮಗೆಲ್ಲ, ಅದನ್ನ ಹೈಕಮಾಂಡ್ನವರು ಏನ್ ಏನ್ ತೀರ್ಮಾನ ತಗೊಳ್ತಾರೋ ನೋಡಿ.
ಎಲ್ಲಾನು ಮಾನ್ಯ ರಾಜ್ಯಪಾಲರಿಗೆ ಕಳಿಸಿದ ಮೇಲೂ ಕೂಡ ಇವರು ಈಗ ಮಾಡ್ತಾ ಇದ್ದಾರೆ ಅಂದರೆ it is confirmed. ರಾಜ್ಯಪಾಲರ ಕಚೇರಿ ಕರ್ನಾಟಕದ ರಾಜಭವನ ಈಗ ಬಿ ಜೆ ಪಿಯ ಒಫಿಷಿಯಲ್ ಆಫೀಸ್ ಆಗಿದೆ. ಇವಾಗ ಮಲ್ಲೇಶ್ವರಂನಲ್ಲ ಬಿ ಜೆ ಪಿಯವ್ರ ಆಫೀಸ್ ಇರೋದು, ಈಗ ಶಿಫ್ಟ್ ಆಗಿಬಿಟ್ಟಿದ್ದಾರೆ ರಾಜಭವನ್ ಅವ್ರ ಆಫೀಸ್ ಈಗ.
ನಿರ್ಣಯ ತೊಗೊಂಡಿದ್ದಾರೆ, ಸೂಕ್ತ ನಿರ್ಣಯ ತೊಗೊಂಡಿದ್ದಾರೆ. ಕಾನೂನಾತ್ಮಕ ಹೋರಾಟ ಮಾಡ್ತೀವಿ, ಈಗ ಮಾಡಲೇಬೇಕಲ್ಲ. ಭಾಳ ಇಲ್ಲಿಗಲ್ ಆಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಮತ್ತು ಕಾನೂನು ಹೋರಾಟ ಮಾಡಲೇಬೇಕಾಗ್ತದೆ ಅಷ್ಟೇ.